ದೇರಳಕಟ್ಟೆಡ್ ಗುಡ್‌ವಿಲ್ ಗೃಹೋಪಯೋಗಿ ಉಪಕರಣದ ವಿಶಾಲ ಶೋರೂಮ್ ಐತಾರ ಉದಿಪನ ಆತುಂಡು. ಸುಮಾರು 17 ವರ್ಷದಿಂಚ ದೇರಳಕಟ್ಟೆದ ಜನಕುಲೆಗ್ ಪರಿಚಿತ ಆದಿತ್ತಿನ ಗುಡ್‌ವಿಲ್ ಗೃಹೋಪಯೋಗಿ ಉಪಕರಣದ ಮಳಿಗೆದ ತನ್ನ ವಿಸ್ತೃತ ಬೊಕ್ಕ ವಿಶಾಲವಾಯಿನ ಪೊಸ ಶೋರೂಮ್ ಐತಾರ ಉದಿಪನ ಆಂಡ್. ಮಳ್ಹರ್ ವಿದ್ಯಾಸಂಸ್ಥೆ ನಿರ್ದೇಶಕರು ಸೈಯದ್ ಶಾಹೀರುಲ್ ಬುಖಾರಿ ತಂಗಳ್ ದುವಾ ನಡಪಾಯರು.
കണ്ണിൽ കൽബിൽ ഹബീബി.
ದೇರಳಕಟ್ಟೆದ ಪ್ರೇಮ ಸಂಜೀವಿನಿ ಸಿಟಿ ಮಾರ್ಕೆಟ್ ಕಟ್ಟೋಣಡ್ ಪೊಸತಾದ ಸುರುವಾಯರ ಉಪ್ಪುನ ಈ ಶೋರೂಮ್ಡು ಗೃಹೋಪಯೋಗಿ ವಸ್ತುಲು, ಫರ್ನಿಚರ್, ಕಿಚನ್ ಉಪಕರಣಗಳು ಬೊಕ್ಕ ದಿನನಿತ್ಯದ ಅಗತ್ಯ ವಸ್ತುಲೆದ ಮಲ್ಲ ಸಂಗ್ರಹ ಉಪ್ಪೆರುಂಡು. ಉದ್ಘಾಟನದ ಲೆಕ್ಕಡು ಗ್ರಾಹಕರಿಗೆ ವಿಶೇಷ ವಿನಿಮಯ ಆಫರ್ಲು, ಕೂಪನ್ ಗಿಫ್ಟ್ಲು ಬೊಕ್ಕ ಬೇತೆ ಬೇತೆ ಆಕರ್ಷಕ ರಿಯಾಯಿತಿಲೆನು ಘೋಷಿಸಾದೆರು.
ಗುಡ್‌ವಿಲ್ ಅಪ್ಲಯನ್ಸಸ್ ಇವತ್ತು ದೇರಳಕಟ್ಟೆಯಲ್ಲಿ ಜಂಕ್ಷನ್ ಅಲ್ಲಿ ಒಂದು ಅದ್ಧೂರಿಯಾಗಿ ಪ್ರಾರಂಭವಾಗಿದೆ. ಇಲ್ಲಿ ಎಲ್ಲ ಥರದ ಎಲೆಕ್ಟ್ರಾನಿಕ್ ಮತ್ತೆ ಒಂದು 30% ಎಲೆಕ್ಟ್ರಿಕಲ್ ಐಟಮ್ಸ್ ಅವೈಲೇಬಲ್ ಇದೆ. ಅಲ್ಲದೆ ಈ goodwill electronics last 10 to 12 years, 17 years ಇಂದ ಇಲ್ಲೇ ದೇರಳಕಟ್ಟೆಯಲ್ಲಿದ್ದು ಈಗ ಸ್ಥಳಾಂತರಗೊಂಡು ಹೊಸ ಶೋರೂಮ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
17 years.
ಒಳ್ಳೆ ತುಂಬ ಎಲ್ಲ ತರದ ರೆಫ್ರಿಜರೇಟರ್ಸ್, ಟಿವಿಸ್ ಮತ್ತೆ ವಿವಿಧ ವಿನ್ಯಾಸಗಳ ವಾಷಿಂಗ್ ಮೆಷಿನ್ಸ್, ಗ್ಯಾಸ್ ಸ್ಟೋವ್ಸ್, ಹೀಗೆ ಮಿಕ್ಸೀಸ್, ಅಲ್ಲದೆ ಯುಟೆನ್ಸಿಲ್ಸ್ ಕೂಡ ಲಭ್ಯವಿದೆ ಇಲ್ಲಿ. ಸೊ ಇವರಿಗೆ ನನ್ನ ಪರವಾಗಿ ಹಾರ್ದಿಕ ಶುಭಾಶಯವನ್ನು ಕೋರ್ತಾ, ಇನ್ನು ಮುಂದೆ ಇವರು ಈ ಪರಿಸರದಲ್ಲಿ one of the famous appliances showroom ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನಾನು ಗುಡ್‌ವಿಲ್ ಈ ಪ್ರಾರಂಭ ಇದಕ್ಕೆ ಭೇಟಿ ನೀಡಿ ಬಂದಿದ್ದೇನೆ. ಯಾಕಂದರೆ ಇನ್ವೈಟ್ ಮಾಡಿದರು. ಯಾಕಂದರೆ ಇವರ ನನ್ನ ಹಳೆಯ ಕಸ್ಟಮರ್. ಯಾಕಂದರೆ ಸುಮಾರು ವರ್ಷದಿಂದ ಏನಿದ್ರು ಕೂಡ ನಮಗೆ ತುಂಬ ಚೀಪ್ ಆ್ಯಂಡ್ ರೇಟಲ್ಲಿ ಕೊಡ್ತಾರೆ. ಯಾಕಂದರೆ ಒಂದು ಏನು ಪರ್ಚೇಸ್ ಮಾಡಿದ್ರು ಕೂಡ ಒಂದು ಫಿಕ್ಸ್ ರೇಟ್ ಇದ್ದರೆ ಅದು ಸ್ವಲ್ಪ ಮಾರ್ಜಿನಲ್ಲಿ ಡಿಸ್ಕೌಂಟಲ್ಲಿ ಕೊಡ್ತಾರೆ. ಎಲ್ಲ ಗ್ರಾಹಕರು ಇವರಿಗೆ ಸಹಕರಿಸಬೇಕಾಗಿ ನಾನು ಈ ಸಂದರ್ಭದ ಮೂಲಕ ಎಲ್ಲರೂ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಮುಖ್ಯವಾದ ಉದಿಪನದ ಆಫರ್ದ ಭಾಗವಾದ 5000 ರೂಪಾಯಿ ಮೌಲ್ಯದ ಪ್ರತಿ ಖರೀದಿಗೆ ಕೂಪನ್ ಸೌಲಭ್ಯ ಇತ್ತದ. ಈ ಕೊಡುಗೆ ದುಂಬುದ 3 ತಿಂಗಳು ಮುಟ್ಟ ಲಭ್ಯ ಉಪ್ಪೆರ ಉಂಡು ಪಣದು ಗುಡ್‌ವಿಲ್ ದಕ್ಲು ತೆರಿಪಾತಿರು.
2009ರಲ್ಲಿ ನಾವು ಇಲ್ಲಿ ದೇರಳಕಟ್ಟೆಯಲ್ಲಿ ಗುಡ್‌ವಿಲ್ ಅಪ್ಲಯನ್ಸಸ್ ಅಂತ ಒಂದು ಶಾಪನ್ನು ಓಪನ್ ಮಾಡಿದ್ದೆವು. ಆ ಟೈಮಲ್ಲಿ ನಮ್ಮದು ಗುಡ್‌ವಿಲ್ ಅಪ್ಲಯನ್ಸಸ್ ಇಲ್ಲಿ ಒಂದೇ ಇತ್ತು. ಅದು ಒಂದು ಹೊಸ ಟ್ರೆಂಡ್ ಆಗಿ ಗುಡ್‌ವಿಲ್ ಅಪ್ಲಯನ್ಸಸ್ ಈಗ ನಾವು 17 ಇಯರ್ಸ್ ಆಯಿತು ಅಲ್ಲಿ. ಈಗ ಪ್ರೆಸೆಂಟ್ ಸ್ವಲ್ಪ ಪಾರ್ಕಿಂಗ್ನ ವ್ಯವಸ್ಥೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುವುದರಿಂದ ನಾವೀಗ ಇಲ್ಲೇ ಹತ್ತಿರದಲ್ಲಿ, ನಮಗೆ ತುಂಬ ಹತ್ತಿರದಲ್ಲಿ ಒಂದು ಒಳ್ಳೆಯ ಸ್ಥಳ ನಮ್ಮ ಸಿಟಿ ಮಾರ್ಕೆಟ್, ಪ್ರೇಮ ಸಂಜೀವಿನಿ ಸಿಟಿ ಮಾರ್ಕೆಟ್ ಕಾಂಪ್ಲೆಕ್ಸಲ್ಲಿ ನಮಗೆ ಒಳ್ಳೆ ಒಂದು ಶಾಪು ಸಿಕ್ಕಿತು. 6:30 ಗಂಟೆಗೆ ನಮ್ಮ ಪೊಸೋಟ್ ಶಹೀರ್ ತಂಗಲ್ರವರು ನಮ್ಮ ಈ ಶಾಪನ್ನು ಉದ್ಘಾಟನೆ ಮಾಡಿ ದುವಾ ಮಾಡಿ ಕೊಟ್ಟಿರ್ತಾರೆ. ಅದರ ನಂತರ ನಮ್ಮ ಅಮ್ಮನವರು ನಮಗೆ ಆಶೀರ್ವಾದ ಮಾಡಿರ್ತಾರೆ. ಹಾಗೆ ನಾನು ಎಲ್ಲ ನಮ್ಮ ಗ್ರಾಹಕರಿಗೂ ಹೇಳುವುದೇನೆಂದರೆ, ನಮಗೆ ಈ 17 ವರ್ಷದಿಂದ ನೀವೆಲ್ಲರೂ ತುಂಬ ಸಹಕಾರ ನೀಡುತ್ತಿದ್ದೀರಿ. ಅದೇ ರೀತಿ ಇನ್ನು ಮುಂದಕ್ಕೂ ಕೂಡ ಅದೇ ರೀತಿಯ ಸಹಕಾರವನ್ನು ನೀಡಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದಲ್ಲದೆ ನಾವು ಈ ಸಲ ಈಗ ನಮ್ಮ ಶಾಪಲ್ಲಿ ಹೊಸ ಹೊಸ ಎಲ್ಲ ಐಟಮ್ಸ್ಗೆಲ್ಲ ಬಂದಿರ್ತದೆ. ಅದು ಅಲ್ಲದೆ ಈಗ ನಾವು ಈ ಈ ಈ ಸ್ಥಳ ಇದು 5000 ಎಬೋವ್ ಪರ್ಚೇಸ್ ಮಾಡಿದರೆ ಒಂದು ಗಿಫ್ಟ್ ಕೂಪನ್ ಕೂಡ ಇಟ್ಟಿರ್ತೇವೆ. ಅದರಲ್ಲಿ ಕೂಡ ನಾವು ಏನು ಪ್ರಾಡಕ್ಟ್ ಸೇಲ್ ಮಾಡ್ತೇವೆ ಅಂಥದನ್ನೇ ನಾವು ಗಿಫ್ಟ್ ಆಗಿ ಕೂಡ ನಾವು ಇಟ್ಟಿರ್ತೇವೆ. ಎಲ್ಲ ಗ್ರಾಹಕರು ಇದರ ಪ್ರಯೋಜನ ಪಡೆಯಬೇಕಾಗಿ ನಾನು ಈ ಮೂಲಕ.